ನಮಸ್ತೆ ಎಲ್ಲರಿಗೂ. ಇವತ್ತಿನ ರೆಸಿಪಿಯಲ್ಲಿ ಬಾಳೆ ಹೂವಿನ ರುಚಿಯಾದಂತಹ ಬಾಳೆಲೆ ರೊಟ್ಟಿ ಮಾಡ್ತಾ ಇದ್ದೇನೆ. ಇದಕ್ಕೆ ಬೇಕಾದಂತಹ ಸಾಮಗ್ರಿಗಳು: ಬಾಳೆ ಹೂವು ಒಂದು, ಅಕ್ಕಿ ಹಿಟ್ಟು ಒಂದು ಕಪ್, ಗೋಧಿ ಹಿಟ್ಟು ಒಂದು ಕಪ್, ಕಾಯಿ ತುರಿ ಒಂದು ಕಪ್, ಮೊಸರು ಅಥವಾ ಮಜ್ಜಿಗೆ ಒಂದು ಕಪ್, ಈರುಳ್ಳಿ ಎರಡು, ಕಾಯಿ ಮೆಣಸು ಎರಡು, ಸ್ವಲ್ಪ ಕರಿಬೇವು, ಉದ್ದಿನಬೇಳೆ ಎರಡು ಚಮಚ, ಧನಿಯಾ ಬೀಜ ಅಥವಾ ಕೊತ್ತಂಬರಿ ಬೀಜ ಎರಡು ಚಮಚ, ಅರಶಿನ ಕಾಲು ಚಮಚ, ಖಾರದ ಪುಡಿ ಅರ್ಧ ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಬಾಳೆ ಹೂವಿನ ಬೆಳೆದಂತಹ ಹೊರಗಿನ ಎಸಳುಗಳನ್ನು ಈ ರೀತಿಯಾಗಿ ತೆಗೆದ್ರಾಯಿತು. ಬಾಳೆ ಹೂ ಸಣ್ಣದಿದ್ದಲ್ಲಿ ಎರಡು ಬಾಳೆ ಹೂವನ್ನು ಉಪಯೋಗ ಮಾಡ್ಬೋದು. ಮೊದಲಿಗೆ ಇದನ್ನು ಸಣ್ಣಕ್ಕೆ ಕಟ್ ಮಾಡಿಕೊಂಡು ನಂತರ ಇದಕ್ಕೆ ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ಗೋಧಿ ಹಿಟ್ಟು, ಸ್ವಲ್ಪ ತುಂಡು ಮಾಡಿದ ಕರಿಬೇವು, ಎರಡು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ, ನಂತರ ಒಂದು ಕಪ್ ಕಾಯಿ ತುರಿ, ಅದಕ್ಕೆ ಒಂದು ಕಾಯಿ ಮೆಣಸು ಮತ್ತು ಎರಡು ಚಮಚ ಉದ್ದಿನಬೇಳೆ, ಎರಡು ಚಮಚ ಕೊತ್ತಂಬರಿ ಬೀಜವನ್ನು ಹುರಿದು ಹಾಕಿ ಮಿಕ್ಸಿಯಲ್ಲಿ ಒಂದು ರೌಂಡ್ ನೀರು ಹಾಕದೆ ರುಬ್ಬಿ ನಂತರ ಸೇರಿಸ್ಕೊಳ್ಬೇಕು. ಇದು ಹಾಕಿ ಆದ ನಂತರ ಇದಕ್ಕೆ ಸ್ವಲ್ಪ ಅರಶಿನ, ಅರ್ಧ ಚಮಚದಷ್ಟು ಖಾರದ ಪುಡಿ ಹಾಕ್ತಾ ಇದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಒಂದು ಚಮಚ ಎರಡು ಚಮಚನೂ ಹಾಕ್ಕೊಳ್ಬೋದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಕಪ್ ಮೊಸರು ಹಾಕಿದ್ದೇನೆ. ಮಜ್ಜಿಗೆ ಬೇಕಾದರೆ ಹಾಕ್ಕೊಳ್ಬೋದು. ಹಾಗೆ ನಾನು ಇಲ್ಲಿ ಸಿಹಿ ಮೊಸರನ್ನೇ ಉಪಯೋಗ ಮಾಡಿದ್ದೇನೆ. ನಿಮಗೆ ಹುಳಿ ಇಷ್ಟ ಅಂದರೆ ಹುಳಿ ಮಜ್ಜಿಗೆ ಅಥವಾ ಮೊಸರನ್ನು ಹಾಕ್ಕೊಂಡು ನೀರು ಹಾಕದೆ ಈ ರೀತಿ ಕಲಸ್ಕೊಳ್ಬೇಕು. ಹಿಟ್ಟು ಸ್ವಲ್ಪ ಗಟ್ಟಿಯಿಂದ ಅನ್ನಿಸಿದರೆ ಸ್ವಲ್ಪ ನೀರನ್ನು ಚುಮುಕಿಸಿ ಸ್ವಲ್ಪ ಹದ ಮಾಡಿದರೆ ಆಯಿತು. ಹೆಚ್ಚಾಗಿ ನೀರು ಹಾಕಬೇಕಾದಂತಹ ಅವಶ್ಯಕತೆ ಇರುವುದಿಲ್ಲ. ಹಿಟ್ಟು ರೆಡಿ ಮಾಡಿ ಆಯಿತು. ಇನ್ನು ಹಿಟ್ಟು ಬಾಳೆಲೆಗೆ ಹಾಕಿ ತಟ್ಟಲಿಕ್ಕೆ ಬಾಳೆಲೆ ಬೇಕು. ಬೇಕಾದರೆ ಇದನ್ನು ಬೆಂಕಿಯಲ್ಲಿ ಬಾಡಿಸಿಟ್ಕೊಳ್ಬಹುದು. ಇನ್ನು ಬಾಳೆಲೆಗೆ ಈ ರೀತಿ ಹಿಟ್ಟು ಹಾಕಿ ಹಿಟ್ಟನ್ನು ಬಾಳೆಲೆಯಲ್ಲಿ ಹರಡಿದ್ರೆ ಆಯಿತು. ರೊಟ್ಟಿ ಹಿಟ್ಟು ತಟ್ಟಿ ಆದ ನಂತರ ಒಲೆ ಮೇಲೆ ಕಾವಲಿ ಇಟ್ಟು, ಕಾವಲಿ ಬಿಸಿ ಬರುವಾಗ ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕಿ ಅದನ್ನು ಸವರಿ ನಂತರ ತಟ್ಟಿಟ್ಟಂತಹ ರೊಟ್ಟಿ ಹಿಟ್ಟನ್ನು ಕಾವಲಿ ಮೇಲೆ ಹಾಕಿದ್ರಾಯಿತು. ಎರಡು ನಿಮಿಷ ಮುಚ್ಚಿಟ್ರೆ ರೊಟ್ಟಿ ಬೇಗ ಬೇಯ್ತದೆ. ನಂತರ ಇದಕ್ಕೆ ಮೇಲ್ಗಡೆಯಿಂದ ಎಣ್ಣೆ ಅಥವಾ ತುಪ್ಪ ಹಾಕಿ ತಿರುವಿ ಹಾಕಿ ಎರಡು ಬದಿಯು ಕೆಂಪಗೆ ಆಗುವವರೆಗೆ ಕಾಯಿಸಿ ತೆಗಿಬೇಕು.
ಎರಡು ಸೈಡ್ ಕೂಡ ಒಳ್ಳೆ ಕೆಂಪಗೆ ಆಗುವವರೆಗೆ ಬೇಯಿಸಿ ತೆಗೆದೇನೆ. ಈ ರೊಟ್ಟಿ ಬಹಳ ಮೆತ್ತಗೆ ಮಾತ್ರವಲ್ಲದೆ ಬಹಳ ರುಚಿ ಕೂಡ ಇದೆ. ನಾರಿನಂಶದ ಜೊತೆಗೆ ಇನ್ನಿತರ ಉತ್ತಮ ಅಂಶಗಳನ್ನು ಹೊಂದಿರುವಂತಹ ಈ ರೊಟ್ಟಿಗೆ ಇನ್ನು ತುಪ್ಪ ಹಾಕಿದರೆ ಬಹಳ ಟೇಸ್ಟ್ ಅಂತ ಹೇಳ್ಬೋದು. ಬಿಸಿ ರೊಟ್ಟಿಯ ಜೊತೆಗೆ ತುಪ್ಪ ಹಾಗೆ ಚಟ್ನಿ ಇದ್ದರೆ ಬೆಳಗಿನ ಉಪಹಾರಕ್ಕೆ ಒಂದು ಆರೋಗ್ಯಕರವಾದಂತಹ ತಿಂಡಿ ಇದು.
ತುಂಬ ಮೆತ್ತಗೆ ಇರೋದ್ರಿಂದ ಮಕ್ಕಳಾಗಲಿ ಹಿರಿಯರಾಗಲಿ ತುಂಬ ಇಷ್ಟಪಟ್ಟು ತಿನ್ನಬಹುದಾದಂತಹ ಒಂದು ರುಚಿಕರವಾದ ರೊಟ್ಟಿ ಇದು.
ಇನ್ನು ಇದರ ಜೊತೆ ಸವಿಲಿಕ್ಕೆ ಒಂದು ಕರಿಬೇವಿನ ಫ್ಲೇವರ್ನ ಒಂದು ಕಾಯಿ ಚಟ್ನಿ ಮಾಡ್ತಾ ಇದ್ದೇನೆ. ಇದಕ್ಕೆ ಒಂದು ಕಪ್ ಕಾಯಿ ತುರಿ, ಎರಡು ಚಮಚ ಪುಟಾಣಿ ಕಡಲೆ, ಒಂದು ಕಾಯಿ ಮೆಣಸು ಮತ್ತು ಸ್ವಲ್ಪ ಕರಿಬೇವು ಹಾಕಿ ಉಪ್ಪು, ಹುಣಸೆ ಹುಳಿ, ನೀರನ್ನು ಹಾಕಿ ಮಿಕ್ಸಿಯಲ್ಲಿ ದೊರಗಾಗಿ ರುಬ್ತಾ ಇದ್ದೇನೆ. ನೀವು ನುಣ್ಣಗೆ ರುಬ್ಬುದಾದರೆ ಕರಿಬೇವನ್ನು ಕೊನೆಯಲ್ಲಿ ಹಾಕಿ ಒಂದು ರೌಂಡ್ ಬರಿಸಿದರೆ ಸಾಕು. ನಂತರ ಇದಕ್ಕೆ ಎಣ್ಣೆ, ಸಾಸಿವೆ, ಬೇಳೆ, ಕೆಂಪು ಮೆಣಸು, ಕರಿಬೇವು ಹಾಕಿದಂತಹ ಒಗ್ಗರಣೆ ಕೊಟ್ಟೆ. ಬಹಳ ರುಚಿಯಾದಂತಹ ಕರಿಬೇವಿನ ಫ್ಲೇವರ್ನ ಚಟ್ನಿ ಕೂಡ ರೆಡಿ. ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ಒಂದು ಒಳ್ಳೆಯ ತಿಂಡಿ. ನೀವು ಮಾಡಿ ಇದರ ರುಚಿಯನ್ನು ಸವಿಯಿರಿ. ಧನ್ಯವಾದಗಳು.